ಹಾಯ್ ಹಲೋ, ನಾನು ನಿಮ್ಮ SowmyaRamm ಮಾತಾಡ್ತಿರೋದು. ಇವತ್ತು ಎಗ್ ಕರಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಚಾನಲ್. ಏನು ಮಾಡ್ತಾ ಇದೆಯಾ?
ಇವತ್ತು ಎಗ್ ಮಸಾಲ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು, ಸ್ವಲ್ಪ ಇಂಗ್ರೀಡಿಯೆಂಟ್ಸು ಮತ್ತು ಬೇಯಿಸಿರೋ ಮೊಟ್ಟೆ ಇಟ್ಕೊಂಡು ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಓಕೆ ಓಕೆ ಓಕೆ.
ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಫಸ್ಟು ಸ್ವಲ್ಪ ಒಂದು ಎರಡು ಲವಂಗ, ಒಂದು ಚಕ್ಕೆ, ಒಂದು ಏಲಕ್ಕಿ, ಸ್ವಲ್ಪ ಕಸೂರಿ ಮೇಥಿ, ಅಥವಾ ಕಸೂರಿ ಮೇಥಿ ಇಲ್ಲ ಏನಾದರೂ ಫ್ರೆಶ್ ಮೆಂತ್ಯ ಇದ್ರೂ ಸ್ವಲ್ಪ ಕಟ್ ಮಾಡಿ ಅದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಕಸೂರಿ ಮೇಥಿ ಹಾಕ್ಕೊಳ್ಳಿ. ಸೊ ಬೇಯಿಸಿರೋ ಮೊಟ್ಟೆ ನಾನು ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಐದು ಮೊಟ್ಟೆ ತೊಗೊಂಡು ಬೇಯಿಸ್ ಉಪ್ಪಾಕಿ ಬೇಯಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಟೊಮ್ಯಾಟೊ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ. ಇನ್ನು ಇಲ್ಲಿ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದಾದರೆ ಎರಡು ತೊಗೊಳ್ಳಿ, ಚಿಕ್ಕ ಚಿಕ್ಕದು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದು ನಾಲ್ಕೈದು ಮೆಣಸಿನ್ಕಾಯಿ. ಖಾರದ ಪುಡಿನೂ ಹಾಕ್ಕೊಳ್ಳೋದ್ರಿಂದ ಒಂದು ಸುಮ್ಮನೆ ಟೇಸ್ಟಿಗೆ ಒಂದು ಎರಡು ಮೂರು ಆದರೆ ಸಾಕು ಹಸಿರು ಮೆಣಸಿನ್ಕಾಯಿ. ಸೊ ಇಷ್ಟು ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು ಎಗ್ ಮಸಾಲ ಮಾಡೋದಕ್ಕೆ. ಸೊ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಅದು ಸ್ವಲ್ಪ ಕಾದ್ಮೇಲೆ ಈರುಳ್ಳಿ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಈರುಳ್ಳಿ ಮೆಣಸಿನ್ಕಾಯಿ ಎರಡು ಹಾಕ್ಕೊಂಬಿಡಿ. ಈಸಿಯಾಗಿ ಮಾಡ್ಕೊಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಮೊಟ್ಟೆ ಬೇಯಿಸಿರೋದಿರುತ್ತೆ, ಬೇಯಿಸಿಟ್ಕೊಂಡ್ರೆ ಬೇಗ ಆಗುತ್ತೆ.
ಇದಕ್ಕೆ ಸಾಸಿವೆ, ಕರಿಬೇವು ಅದೆಲ್ಲ ಹಾಕ್ಬಾರ್ದಾ?
ಹಾಂ, ಎಗ್ ಮಸಾಲ ಅಲ್ಲ,
ಹ್ಞೂ
ಉರಿ ಮೀಡಿಯಮ್ ಆಗಿರಲಿ. ಅದು ಈರುಳ್ಳಿದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಹುರ್ಕೋಬೇಕು.
ಹ್ಞೂ ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ.
ಹ್ಞೂ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗ್ತಾ ಇರುತ್ತೆ, ಗೊತ್ತಾಗತ್ತೆ.
ಓಕೆ.
ಯಾಕಂದರೆ ಈರುಳ್ಳಿಯಲ್ಲೂ ನೀರಿನ ಅಂಶ ಇರುತ್ತೆ, ವಾಟರ್ ಕಂಟೆಂಟ್ ಇರುತ್ತೆ.
ಹ್ಞೂ ಹಾಂ ಹಾಂ ಓಕೆ.
ಸೊ ಅದು ಬಿಟ್ಟು ಗಮ್ ಅನ್ನತ್ತೆ ಸ್ವಲ್ಪ, ಈರುಳ್ಳಿ ಸ್ಮೆಲ್ಲೆಲ್ಲ ಹೋಗಿ ಕೆಂಪಗಾಗತ್ತೆ.
ಹ್ಞೂ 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 ಓಕೆ.
ಅಲ್ಲಿ ತನಕ ಹುರಿದ್ರೆ ಸಾಕು.
ಸೊ ಇದೊಂದು ಸ್ವಲ್ಪ ಕಲರ್ ಬರ್ತಾ ಇದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಮೊಟ್ಟೆ ಜಾಸ್ತಿ ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟು ಹಾಕ್ಕೊಂಡೆ.
ಹ್ಮ್
ನೀವು ಮೊಟ್ಟೆ ಒಂದು ಎರಡು ಮೂರು ತೊಗೊಂಡ್ರೆ ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕು. ಚೆನ್ನಾಗಿ ಅದು ಎಣ್ಣೆ ಬಿಡಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ.
ಹ್ಮ್
ಸ್ವಲ್ಪ ಕಲರ್ ಬರ್ತಾ ಇದೆ, ಎಣ್ಣೆ ಬಿಡ್ತಾ ಇದೆ. ಇವಾಗ ಪುದೀನ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಕೆಲವೊಬ್ರು ಪುದೀನ ಇಷ್ಟಪಡಲ್ಲ, ಸ್ಮೆಲ್ಲು ಆ ಫ್ಲೇವರು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಂಬಿಡಿ.
ಹ್ಮ್ ಹ್ಮ್ ಹ್ಮ್
ಬೇಕು ಅನ್ನೋರು ಚೆನ್ನಾಗಿರುತ್ತೆ ಪುದೀನ, ಅದು ಗೊತ್ತೇ ಆಗಲ್ಲ ಹಾಕಿರೋದು.
ಹ್ಮ್
ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ.
ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ನಂಗಂತೂ ಆಗ್ತಿಲ್ಲ ತಡಿಯಕ್ಕೆ, ಬೇಗ ಮಾಡ್ಬಿಡು.
ಆಯಿತು ಆಯಿತು.
ನೈಸ್ ನೈಸ್ ಕಲರ್ ತಿರುಗ್ತಾ ಇದೆ, ಚೆನ್ನಾಗಿದೆ.
ಸ್ವಲ್ಪ
ಸ್ಮೆಲ್ ಅಂತೂ ಚೆನ್ನಾಗಿದೆ, ಚೆನ್ನಾಗಿ ಬರ್ತಿದೆ. ಯಾವಾಗಪ್ಪ ತಿಂತೀವಿ ಅಂತ ಅನ್ನಿಸ್ತಾ ಐತೆ.
ಎಣ್ಣೆ ಬಿಡ್ತಾ ಇದೆ, ಸುತ್ತ ಕಾಣಿಸುತ್ತೆ ನೋಡಿ, ಎಣ್ಣೆ ಎಲ್ಲ ಸುತ್ತ ಬಿಡ್ತಾ ಇದೆ. ಸಾಕು, ಇನ್ನು ಸರಿ ಹೋಗುತ್ತೆ. ಟೊಮೆಟೊ ಹಾಕ್ಕೊಂಡಿದ್ದೀನಿ.
ಟೊಮೆಟೊ ಹಿಂಗೆ ಹಾಕೊಂಬೋದಾ, ಇಲ್ಲ ಅಂದ್ರೆ ಪ್ಯೂರಿ ಮಾಡ್ಕೊಂಡು ಹಾಕೊಂಬೋದಾ?
ಇಲ್ಲಾಂದ್ರೆ ಹಾ ಕೆಲವೊಬ್ಬರಿಗೆ ಬಾಯಿಗೆ ಸಿಗೋದು ಅವೆಲ್ಲ ಇಷ್ಟ ಆಗಲ್ಲ, ಆ ಥರ ಇದ್ದವರು ಒಂದು ಎರಡು ಟೊಮೊಟೊ ಚಿಕ್ಕದು ಪ್ಯೂರಿ ಮಾಡಿಬಿಟ್ಟು ಹಾಕೊಬೋದು.
ಹಾ ಹ್ಮ್ ಹಾ ಓಕೆ
ನಾನಿದು ಎಗ್ ಮಸಾಲ ಮಾಡ್ತಿರೋದ್ರಿಂದ ಚಪಾತಿ ತಿನ್ನೋದು ಚೆನ್ನಾಗಿರುತ್ತೆ.
ಓಕೆ
ರೈಸಿಗೆ ಮಾಡ್ಕೊಳ್ಳೋರು ಬೇಕಾದರೆ
ಹಾ ಹಾ
ಪ್ಯೂರಿ ಮಾಡಿಬಿಟ್ಟು ಸೇಮ್ ಇದೇ ಪ್ರೊಸೀಜರ್.
ಹ್ಮ್
ಈಗ ನಾನೇನು ಟೊಮೊಟೊ ಹಾಕ್ತೆ ಅವಾಗ ಪ್ಯೂರಿ ಮಾಡಿ ಹಾಕ್ಕೊಳ್ಳಿ.
ಓಕೆ
ಅದನ್ನು ಅದು ವಾಸ್ ಸ್ವಲ್ಪ ಹಸಿ ಸ್ಮೆಲ್ಲು ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ.
ಓಕೆ
ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ.
ಹ್ಮ್
ಚೆನ್ನಾಗೆಲ್ಲ ಫ್ರೈ ಆಗಲಿ. ಏನು ಟೊಮೆಟೊ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆಗ್ತಿರುತ್ತೆ, ಆ ಟೈಮಲ್ಲೇ ಮಸಾಲ ಪುಡಿಗಳು ನಾವೇನು ಹಾಕ್ಕೊಬೇಕು ಅಂದ್ಕೊಂಡಿದ್ದೀವಿ ಅದೆಲ್ಲ ಹಾಕೊಂಡ್ಬಿಡ್ಬೇಕು, ಅವು ಚೆನ್ನಾಗಿ ಹಿಡಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅರಿಶಿನ ಪುಡಿ ಹಾಕೊಂಡಿದ್ದೀನಿ ಒಂದು ಚಿಟಿಕೆ.
ಹ್ಞೂ
ಇದಕ್ಕೆ ಇವಾಗ ಸೊ ಇದಕ್ಕೆ ಇದೇ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ, ಈರುಳ್ಳಿಗೆ ಎಷ್ಟು ಬೇಕು.
ಹ್ಞೂ
ಆಮೇಲೆ ಖಾರಕ್ಕೆ ಚಿಲ್ಲಿ ಪೌಡ್ರು,
ಹ್ಞೂ
ಮೆಣಸಿನ್ಕಾಯಿ ಹಾಕಿದ್ದೀವಿ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೊಳ್ಳಿ
ಏನು ಕಲರ್ ಬರತ್ತಾ ಖಾರಕ್ಕೆ?
ಖಾರಕ್ಕೆ. ಹಾಂ, ಅದು ಹಾಕಿದ್ದೀವಿ. ಗ್ರೀನ್ ಚಿಲ್ಲಿ ಹಾಕಿದ್ರು ಟೇಸ್ಟ್ ಬರುತ್ತೆ ಅಂತ ಹಾಕೋದು.
ಓಕೆ,
ನಿಮ್ಗೆ ಆಮೇಲೆ ಖಾರ ಎಷ್ಟು ಬೇಕು ಒಂದು ಸ್ಪೂನ್ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಗರಂ ಮಸಾಲ, ಆಮೇಲೆ ಇದು ತೇಜು ಅವ್ರದ್ದು ಎಗ್ ಮಸಾಲ ಚೆನ್ನಾಗಿರುತ್ತೆ. ನೀವೇನಾದರೂ ಎಗ್ ಮಸಾಲ ಮಾಡ್ತೀರಾ ಅಂದರೆ ಇದನ್ನು ಒಂದು ಸ್ಪೂನ್ ಹಾಕೊಳ್ಳಿ, ಎಕ್ಸ್ಟ್ರಾ ಟೇಸ್ಟ್.
ಇಷ್ಟ. ನಾನು ಟ್ರೈ ಮಾಡ್ತೀನಿ.
ತೇಜು ಅವ್ರದ್ದು ಎಗ್ ಮಸಾಲ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ನಾವು ನಾರ್ಮಲ್ ಬರೀ ಖಾರದ ಪುಡಿ ಇದೆಲ್ಲ ಹಾಕಿ ಮಾಡೋದಕ್ಕಿಂತ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಎಗ್ ಮಸಾಲಾಗೆ.
ನಾವೇನೋ ಪಾಕೆಟಲ್ಲಿ ಹಾಕ್ತಾ ಇದೀವಿ, ನೀವೆಲ್ಲ ಸ್ಪೂನ್ ಲೆಕ್ಕ ಹಾಕೊಳ್ಳಿ, ಅಳತೆ ಸಿಕ್ಕಲ್ಲ ಇಲ್ಲ ಅಂದರೆ. ಸೊ
ಒಂದೊಂದು ಸ್ಪೂನ್ ಹಾಕೊಳ್ಳಿ ಸಾಕು. ನಾನು ಐದು ಮೊಟ್ಟೆ ಮಾಡ್ತಿರೋದ್ರಿಂದ ನಾಲ್ಕು ಹಾಂ ನಾಲ್ಕು ಜನಕ್ಕೆ ಮಾಡ್ತಿರೋದ್ರಿಂದ ನಾನು ಹಾಕ್ತಿರೋದು.
ಒಂದು ಅಂದಾಜಾಗಿ ನಾವು ಹಾಕ್ತಿದೀವಿ.
ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಇದೆ ಸ್ವಲ್ಪ. ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಹಾಕೊಂಡು ಎಲ್ಲ ಚೆನ್ನಾಗಿ ಮಸಾಲ ಸ್ಮೆಲ್ ಎಲ್ಲ ಹೋಗ್ಬೇಕು. ಎಲ್ಲ ಪೌಡರ್ ನಾವು ಏನು ಹಾಕಿದ್ದೀವಿ ಮಸಾಲೆ ಅದ್ರದ್ದು ಎಲ್ಲ ವಾಸನೆ ಹೋಗ್ಬೇಕು, ಹಸಿ ವಾಸನೆ. ಅದೇ ತನಕ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಬಿಟ್ಟಿದೆ, ಚೆನ್ನಾಗಿ ಆಗಿದೆ ಅಂತ. ಈಗ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ಇವಾಗ ಇದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೀಟಾಗಿ, ಚೆನ್ನಾಗಿ ಕಲರ್ ನೋಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ನೋಡಿಕೊಂಡು ಥಿಕ್ನೆಸ್ಸಿಗೆ ತುಂಬ ಗಟ್ಟಿ ತೆಳುವು ಆಗಬಾರ್ದು ಸಾಂಬಾರು ಥರ ನೋಡಿಕೊಂಡು, ಯಾಕಂದರೆ ಇದು ಇನ್ನೊಂಚೂರು ಮೊಟ್ಟೆ ಒಳಗೆ ಕುದಿಬೇಕು. ಸ್ವಲ್ಪ ನೋಡ್ಕೊಂಡು ನೀರು ಹಾಕೊಳ್ಳಿ. ಸ್ವಲ್ಪ ಚಪಾತಿಗೆ ನಾವು ಮಾಡ್ತಾ ಇರೋದು ಹಾಂ ಕರಿ ಥರ ಇರಬೇಕು, ಮಸಾಲ ಥರ ಇದ್ದರೆ ಸಾಕು.
ಕರಿ ಥರ ಇರ್ಬೇಕು.
ತುಂಬ ತೆಳುವಾದ್ರೂ ಇದಾಗಲ್ಲ, ನೋಡಿ ಹಾಕೊಳ್ಳಿ. ದಿನ ಕುಗ್ತಾ ಇದ್ದೀನಿ, ಸಾಕು ಅನಿಸುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ದಿನ ಸ್ವಲ್ಪ ಮೊಟ್ಟೆ ಒಳಗೆಲ್ಲ ಕುದಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಬರುತ್ತೆ, ಸಾಕು ಇಷ್ಟು. ಒಂದು ಒಂದು ಟೈಮಿಗೆ ಚಪಾತಿಗೆ.
ಇವಾಗ ಇದು ನೀರೆಲ್ಲ ಹಾಕಿದ್ರೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ಮೊಟ್ಟೆ ಹಾಕಬೇಕು. ಮೊಟ್ಟೆನ ನೀವೇನಿದು ಮೊಟ್ಟೆ ಹಾಕ್ತೀರ ಕಟ್ ಮಾಡಿ ಇಟ್ಕೊಂಡಿರೋದು, ಅದು ಬಿಟ್ಕೊಂಡ್ಬಿಡುತ್ತೆ. ನೋಡಿರ್ತೀರ, ಯೆಲ್ಲೋ ಕಲರ್ ಆಚೆ ಬಂದ್ಬಿಡುತ್ತೆ. ತುಂಬ ತಿರುಗಿಸ್ಬಾರ್ದು, ಬಿಟ್ಟು ಬಿಟ್ಟು ಮೊಟ್ಟೆನ ಸುತ್ತ ಹಾಕ್ಬೇಕು. ಮೊಟ್ಟೆ ನೋಡ್ತಾ ಇದ್ದೀರಲ್ಲ, ನಿಧಾನಕ್ಕೆ ಸುತ್ತ ಹಾಕಿ ಸಣ್ಣ ಉರಿನೇ ಇಟ್ಕೊಳ್ಳಿ. ಅದು ತುಂಬ ಯೆಲ್ಲೋ ಕಲರ್ ತಿಂದು ಕಲ್ಸೋಕ್ಕೋದ್ರೂ ಚೆನ್ನಾಗಿ ಕಾಣಲ್ಲ. ಅದನ್ನು ಹಾಕ್ಬಿಟ್ಟು ಎರಡು ನಿಮಿಷ ಅದು ಕುದೀಲಿ. ಅದನ್ನು ತುಂಬ ಬೇಗ ಇದು ಮಾಡ್ಕೊಬಾರ್ದು. ಮಸಾಲೆ ಸುಮ್ಮನೆ ಮೇಲೆ ಹೋಗಲಿ, ಅದಕ್ಕೆ ಮೊಟ್ಟೆ ಕಾಣ್ತಾ ಇರಲ್ಲ.
ಸ್ವಲ್ಪ ಕೆಳಗಡೆಯಿಂದ ಮೇಲೆ ಎತ್ತಿ ಹಾಕ್ಬೋದು.
ಹಾಂ, ಸುಮ್ಮನೆ ಹಿಂಗೆ ಹಾಕೋದ್ರೆ, ಡಿಪ್ ಮಾಡಿದ್ರೆ ಅದೇ ಮಸಾಲೆ ಬಂದು ಮೇಲೆ ಕೂರುತ್ತೆ. ಸಾಕು ಅಷ್ಟಾದ್ರೆ, ಯಾಕಂದರೆ ಮೊಟ್ಟೆ ಆಲ್ರೆಡಿ ಬೆಂದಿರುತ್ತೆ. ಇದೇನು ಮಸಾಲೆ ಇಳಿದ್ರೆ ಸಾಕು, ಎಲ್ಲೋ ಇರುತ್ತಲ್ಲ, ಎಲ್ಲೋಗಿ ಮಸಾಲೆ ಇಳಿದ್ರೆ ಸಾಕು. ಸ್ವಲ್ಪ ಹಿಂಗೆ ಡಿಪ್ ಮಾಡಿ ಅದು ಮಸಾಲೆ ಬರುತ್ತೆ, ಮೇಲೆ ಕೂರುತ್ತೆ. ಇದು ಕಸೂರಿ ಮೇಥಿ ನಾನು ಅವಾಗಲೇ ತೋರಿಸಿದ್ನಲ್ಲ, ಒಂದು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಹಾಗೆ ಹಾಕಬೇಡಿ, ಕೈಯಲ್ಲಿ ಇಟ್ಕೊಂಡು ಈ ಥರ ಸ್ಮ್ಯಾಶ್ ಮಾಡಿ ಹಾಕಿ. ಉದುರುತ್ತೆ ಅವಾಗ ಪುಡಿ ಪುಡಿ ಪುಡಿ. ನೋಡ್ತಾ ಇದ್ದೀರಲ್ಲ, ಉದುರುತ್ತೆ ಈ ಥರ ಕೆಳಗಡೆ. ಒಂದು ಬಾಯಿ ಅಷ್ಟು ಸಿಗಲ್ಲ, ಇಲ್ಲೇ ಸ್ವಲ್ಪ ಲೀವ್ಸ್ ಇರುತ್ತಲ್ಲ, ಅದು ಎಲೆಗಳ ಥರ ಇರುತ್ತೆ. ಈ ಥರ ಎಲ್ಲ ಪುಡಿ ಮಾಡಿ ಹಾಕಿ ಕಸೂರಿ ಮೇಥಿ ಹಾಕಾದ್ಮೇಲೆ ಕೊತ್ತಂಬರಿ ಏನಿರುತ್ತೆ ಲಾಸ್ಟಲ್ಲಿ ಕೊತ್ತಂಬರಿ ಇಟ್ಕೊಂಡಿರ್ತೀರಲ್ಲ ಹಚ್ಚಿ, ಅದನ್ನು ಲಾಸ್ಟಲ್ಲಿ ಹಾಕ್ಕೊಂಬಿಡಿ. ಅಷ್ಟೇ, ಆಯಿತು, ರೆಡಿ ಇದೆ. ಒಂದು ಎರಡು ನಿಮಿಷ ಆಗಿದ ತಕ್ಷಣ ನಾನು ಇವಾಗ ಆಫ್ ಮಾಡ್ಕೊತೀನಿ ಸ್ಟವ್ನ. ಸೊ ರೆಡಿ ಇರುತ್ತೆ, ಅದನ್ನು ಆಫ್ ಮಾಡು.
ಸೊ ಗಮ್ ಅಂತ ಐತೆ, ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಿಂದ್ಮೇಲೆ ಗೊತ್ತಾಗುತ್ತೆ. ಸೊ
ಸೊ ನೋಡ್ತಾ ಇದ್ದೀರಲ್ಲ, ಚಪಾತಿ ಎಷ್ಟು ಸಾಫ್ಟಾಗಿ, ಆ ಕಲರು, ಆ ಟೆಕ್ಸ್ಚರು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ತಿನ್ನಬೇಕಾದ್ರೆ ಗೊತ್ತಾಗುತ್ತೆ, ಫುಲ್ ಲೇಯರ್ ಲೇಯರ್ ಇರುತ್ತೆ. ಇದು ಈ ಥರ ಹೇಗೆ ಮಾಡೋದು, ಸಾಫ್ಟಾಗಿ ಒಂಥರ ಅದು ತಿಂತಾ ಇದ್ರೆ ಟೇಸ್ಟು ಒಂಥರ ಏನೋ ಪೂರಿ ಥರನೇ ಇರುತ್ತೆ. ಆ ಥರ ಹೇಗೆ ಮಾಡೋದು, ಸೊ ನಮ್ಮ ಸೌಮ್ಯ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹೇಗೆ ಈ ಥರ ಪಫಿಯಾಗಿ ಲೇಯರ್ ಲೇಯರ್ ಆಗಿ ಚಪಾತಿ ಮಾಡೋದು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾಳೆ.
ಹೇಳ್ಕೊಡ್ತೀನಿ. ಬಾಯ್ ಬಾಯ್. ಹಬ್ಬ ಫೈನಲಿ ಕುತ್ಕೊಂಡ್ವಿ ಊಟಕ್ಕೆ. ನೋಡಿ ಈ ಥರ ರೆಡಿ ಆಗಿದೆ ಎಗ್ ಕರಿ. ವೆಯ್ಟ್ ಮಾಡ್ತಾ ಇದ್ದೀವಿ ತಟ್ಟೆಯಲ್ಲಿ ಚಪಾತಿ ಎಲ್ಲ ಹಾಕ್ಕೊಂಡು. ಸೊ ಫೈನಲಿ ಇವಾಗ ಟೇಸ್ಟ್ ಮಾಡೋಣ ಬನ್ನಿ.